ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಲಾಸ್ಟ್ ವಿಡಿಯೋದೇ ಕಂಟಿನ್ಯೂ ಪಾರ್ಟ್ ಇದು. ಇವಾಗ ನಾವು ನಮ್ಮ ಅಮ್ಮರು ಮುಂಚೆ ಇಲ್ಲೇ ಇದ್ದರು ಅಂತ ಹೇಳಿದ್ನಲ್ವ, ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಅಮ್ಮ ಅಣ್ಣ ಮುಂಚೆ ಇಲ್ಲೇ ಇದ್ದರು ಕೊಪ್ಪದಲ್ಲೇ, ಬೇರೆ ಮನೆ ಬಾಡಿಗೆ ಮಾಡ್ಕೊಂಡು. ಇವಾಗ ಅವ್ರು ಮನೆ ಕಟ್ತಾ ಇರೋದ್ರಿಂದ ಊರಿಗೆ ಹೋಗಿದ್ದಾರೆ. ನಾವು ಅವ್ರ ಮನೆ ಹತ್ರ ಹೋಗ್ಬರೋಣ, ಇನ್ನೂ ಅದು ಖಾಲಿ ಮಾಡಿಲ್ಲ, ಸಾಮಾನೆಲ್ಲ ಇದಾವೆ ಮನೆ ಹತ್ರ ಹೋಗ್ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ನಾನು ಅಕ್ಕ. ನಮ್ಮ ಮನೆಯಿಂದ ಏನು ತುಂಬ ದೂರ ಇಲ್ಲ, ಪಕ್ಕದ್ದೇ ಬೀದಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಪಾಪು ನೋಡ್ಬೋದು ಇಲ್ಲಿ ಕೈ ಬಿಟ್ಟು ಒಬ್ಬನೇ ಓಡ್ತಾ ಇದ್ದಾನೆ ನೋಡಿ. ಇಲ್ಲಿ ಸೈಡು ಅಂತ ಚರಂಡಿ ಏನೆಲ್ಲ ಏನಿಲ್ಲ, ಹಂಗೆ ಓಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ನಮ್ಮ ನಾಯಿ ಕೂಡ ಬಂತು. ಇವನ ಹೆಸರು ಚೊಂಟ. ಅವನಿಗೆ ಹ್ಯಾಂಡಿಕ್ಯಾಪ್ಟ್ ಆಗಿದೆ, ಸಣ್ಣ ಮರಿ ಇದ್ದಾಗೆ ಹ್ಯಾಂಡಿಕ್ಯಾಪ್ಟ್ ಥರ ಆಗಿ ಸೊಂಟ ಬಲ ಇಲ್ಲ. ಅವಾಗಿಂದ ನಾವು ಅವನಿಗೆ ಚೊಂಟ ಅಂತೀವಿ, ಹಂಗಾಗಿ ಅದೇ ಹೆಸ್ರು ಕರಿತೀವಿ. ಇನ್ನು ನೋಡಿ ಇಲ್ಲೆಲ್ಲ ಧೂಳಾಗಿ ಹೋಗಿದೆ, ಗುಡಿಸ್ಬೇಕು. ನನಗಂತೂ ಬಂದು ಮಾಡೋಕ್ಕಾಗಲ್ಲ, ಪಾಪು ಹಿಡ್ಕೊಂಡು. ಅಮ್ಮ ಯಾವಾಗಾರು ಬಂದಾಗ ಕ್ಲೀನ್ ಮಾಡ್ತಾರೆ. ಅದಾದಮೇಲೆ ಅಲ್ಲಿ ಏನಕ್ಕೆ ಹೋಗಿದ್ವಿ, ಕೆಲಸ ಮುಗೀತು. ವಾಪಸ್ ಬರ್ತಾ ಇಲ್ಲಿ ನೋಡಿ ಎಷ್ಟೊಂದು ಮೇ ಫ್ಲವರ್ ಬಿಟ್ಟಿದ್ವು, ಸಿಕ್ಕಾಪಟ್ಟೆ ಮೇ ಫ್ಲವರ್ ಬಿಟ್ಟಿದ್ವು. ಇಲ್ಲೊಂದು ಖಾಲಿ ಸೈಟಲ್ಲಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಹಾಗೆ ಇದನ್ನೆಲ್ಲ ಹತ್ತಿರದಿಂದ ನೋಡಿ ನಮ್ಮ ಪಾಪು ಕೈಯಾಗ ಒಂದು ಕಿತ್ಕೊಟ್ಟು ಬಂದ್ವಿ ನೋಡಿ. ಅದನ್ನ ಹಿಡ್ಕೊಂಡ್ ಬರ್ತಾ ಇರೋದನ್ನ ಎಷ್ಟು ಚಂದ ನಡ್ಕೊಂಡ್ ಬರ್ತಾ ಇದ್ದಾನೆ ಅದನ್ನ ಹಿಡ್ಕೊಂಡು. ಆದರೆ ಅದು ಮನೆ ತೋರಿಗೂ ಅಷ್ಟೇ ಬಂತು. ಆಮೇಲೆ ಅದನ್ನ ಕಿತ್ತು ಹಾಕೇ ಬಿಟ್ಟ. ಅದು ಇಟ್ಟರೆ ಎಷ್ಟೊಂದು ದಿನಗಳ ಕಾಲ ಹಂಗೆ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಇವನು ಕಿತ್ತಾಕ್ಬಿಟ್ಟ ಅದನ್ನ, ಹಿಡ್ಕೊಳ್ತಾನೆ ಅಂತ ಹೇಳಿ ತಗೊಂಬಂದ್ವಿ. ನೋಡಿದ್ರೆ ಕಿತ್ತೆ ಹಾಕಿದ. ನೋಡಿ ಇಲ್ಲಿ ದೊಡ್ಡಮ್ಮ ಮಗ ಹೋಗೋದು, ಓಡೋಡೋಡೋಡ್ ಹೋಗ್ತಿದಾರೆ ಅವರಿಂದ ನಮ್ಮ ಚೊಂಟನೂ ಓಡೋಗ್ತಾ ಇದ್ದಾನೆ. ಇನ್ನು ಅಲ್ಲೇ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಸ್ನೇಹಿತರೆ. ಇನ್ನೇನಿದ್ರು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು. ನಿನ್ನ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ವ, ಹೂವೆಲ್ಲ ಹರ್ಕೊಂಬಂದಿದ್ವಿ. ಇನ್ನು ಸ್ನಾನ ಆಗಿ ಪೂಜೆ ಎಲ್ಲ ಮುಗೀತು. ಇವತ್ತು ಸೋಮವಾರ, ವಾರ ಕೂಡ ಎಲ್ಲ ಆಯಿತು. ಪಾಪುನ ಮಲಗಿಸಿದ್ದೀನಿ. ಇನ್ನು ಮಧ್ಯಾಹ್ನದ ಊಟ ಆಗಬೇಕು. ಊಟ ಎಲ್ಲ ಆದಮೇಲೆ ನೋಡಿ ಇಲ್ಲಿ ಮಧ್ಯಾಹ್ನ ಒಂದು 2, 2:15 ಅಂತ ಅನಿಸುತ್ತೆ. ಎಷ್ಟು ಮಳೆ ಬಂತು ಅಂತೀರ ಅವತ್ತಿನ ದಿನ. ಆ ಚರಂಡಿ ನೀರೆಲ್ಲ ನಮ್ಮನೆಗೆ. ಒಮ್ಮೆ ಮನೆ ಒಳಗೂ ಅಷ್ಟೇ ತುಂಬಾ ಸೋರಿತ್ತು. ಅದನ್ನೆಲ್ಲ ವೀಡಿಯೋ ಮಾಡಿದ್ದೆ, ಅದೊಂದು ಕ್ಲಿಪ್ಪಿಂಗ್ ಎಲ್ಲ ಹೋಗ್ಬಿಟ್ಟಿದೆ ಒಂದು 3-4 ನಿಮಿಷದ್ದು. ಒಂದೆರಡು ಲಾಸ್ಟ್ ವೀಡಿಯೋದೊಂದು ಕ್ಲಿಪ್ಪಿಂಗ್ ಹೋಯಿತು, ಇದು ಒಂದು ಹೋಗಿದೆ. ಅದು ಹೇಗೆ ಡಿಲೀಟ್ ಆಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ನಮ್ಮ ಮನೆಯವ್ರ ಪಾಪ ಎಲ್ಲೆಲ್ಲಿ ಸೋರ್ತೈತೋ ಅಲ್ಲೆಲ್ಲ ಹೋಗೋಗಿ ಸರಿ ಮಾಡ್ತಾ ಬರ್ತಾಯಿದ್ರು. ಇಲ್ಲಿ ಈ ಪೈಪ್ ತುಂಬಿ ನಡುವೆ ಹಿಂಗೆ ಇದಾದಂಗೆ ಆಗ್ಬಿಟ್ಟಿತ್ತು, ಅದನ್ನು ಸರಿ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಮಳೆ ಬಂತು ಅವತ್ತಿನ ದಿನ ಮಾತ್ರ, ತುಂಬ ಜೋರು ಮಳೆ ಅಂದರೆ ಮಳೆ ಬಂತು.
ಇನ್ನೂ ಒಂದು 3 ತಿಂಗಳು ಇದೇ ಥರ ಇರುತ್ತೆ ಮಳೆ. ನಾ ತಲೆ ಸ್ನಾನ ಮಾಡಿದ್ದೆ, ಮಳೆ ಏನು ಬರಲ್ಲ ಅಂದ್ಕೊಂಡು ಆವಾಗಲೇ ಇದ್ದಿದ್ದು ವಾತಾವರಣ ನೋಡಿದರೆ ಎಷ್ಟು ಮಳೆ ಬರ್ತಾಯಿದೆ. ಸದ್ಯಕ್ಕೆ ಶೀತ ಆಕತ್, ನನಗೂ ಶೀತ ಆಗುತ್ತೆ. ಅದೇ ಇಲ್ಲಿ ಮಾತಾಡ್ತಾ ಇದ್ವಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಮಳೆ ನೋಡ್ತಾ ನಿಂತಿದ್ದಾಯಿತು. ಊಟ ಎಲ್ಲ ಆಗಿತ್ತು ಇಷ್ಟರೊಳಗೇ. ನೋಡಿ ಇಲ್ಲಿ ಇವಾಗ ದೊಡ್ಡಮ್ಮ ಮಗನ ಆಟನ. ಇಲ್ಲೊಂದು ಮಂಚ ಇಟ್ಟಿದ್ದೀವಿ. ಇವಾಗ ಇಲ್ಲಿ ನಾವು ಫ್ರಂಟಲ್ಲಿ ಬರ್ತಿದ್ದಂಗೆ ಒಂದು ರೂಮ್ ಇದೆಯಲ್ಲ, ಅಲ್ಲಿ ಕೂತಿದ್ವಿ ಎಲ್ಲರೂ. ಯಾಕೆಂದರೆ ಒಳಗೆ ಈ ಮಳೆ ಬರೋದ್ರಿಂದ ಕತ್ತಲಾಗಿದೆ, ಒಳಗೆ ಏನೂ ಕಾಣಲ್ಲ, ಕತ್ಲು ಅಂದ್ರೆ ಕತ್ಲು. ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ, ಹೇಳಿದ್ನಲ್ವ, ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ಮಿಸ್ ಆಗ್ಬಿಟ್ಟಿದೆ. ಹಿಂಗಾಗಿ ಇದೇ ರೂಮಲ್ಲೇ ಇದ್ವಿ. ನೋಡಿ ಇಲ್ಲಿ ಇದರಲ್ಲಿ ಒಂಚೂರು ತೋರಿಸಿದ್ದೀನಿ ಒಳಗೆ ಎಷ್ಟು ಕತ್ತಲಾಗಿದೆ ಅಂತ. ಇಲ್ಲಿ ಇಷ್ಟು ಬೆಳಕಿದೆ, ಹಾಗಾಗಿ ಇಲ್ಲೇ ಕೂತಿದ್ವಿ. ನೋಡಿ ಮಳೆ ಇನ್ನೂ ಬರ್ತಾನೇ ಇದೆ. ಆ ಚರಂಡಿ ತುಂಬಿ ಈ ಕಡೆ ಬರ್ತಾ ಇದ್ರಿಂದ ನಮ್ಮ ಮನೆಯವರಲ್ಲಿ ಸರಿ ಮಾಡೋಕ್ಕೆ ಅಂತ ಹೋಗಿದ್ರು ಛತ್ರಿ ಹಿಡ್ಕೊಂಡು. ಅದಿನ್ನೇನು ಮರಳೆಲ್ಲ ಬಂದು ನಿಂತಿರುತ್ತೆ, ಎಲ್ಲ ತೆಗ್ದು ಹಾಕಿ ಮಳೆ ನಿಂತ ಮೇಲೆ ಮಾಡ್ಬೇಕು, ಮಳೆ ಬರೋಕರೆ ಮಾಡಿದ್ರೆ ಆಗಲ್ಲ. ಹೀಗೆ ಮಾತಾಡ್ತಾ ಅವನ ಜೊತೆ ಆಟ ಆಡ್ತಾ ಟೈಮ್ ಪಾಸ್ ಮಾಡಿದ್ದಾಯಿತು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಒಂದು ವಿಡಿಯೋ ಇದೆ, ಅದು ಊರಿಗೆ ಹೋಗಿದ್ದು. ಯಾಕೆ ಹೋಗ್ತೀವಿ ಏನು ಆ ವಿಡಿಯೋದಲ್ಲೇ ಗೊತ್ತಾಗುತ್ತೆ. ಇನ್ನು ನೋಡಿ ಇಲ್ಲಿ ಇನ್ನು ಬರ್ತಾನೆ ಇದೆ, ಬರ್ತಾನೆ ಇದೆ. ಮೇಲಿಂದೆಲ್ಲ ನೀರು ಇಲ್ಲೇ ನಮ್ಮನೆ ಇದಕ್ಕೆ ಬಂದು ಹೋಗ್ತಾ ಇದೆ. ಅದನ್ನ ಸರಿ ಮಾಡ್ಬೇಕು ನೆಕ್ಸ್ಟ್ ಮಳೆ ಬರೋದ್ರೊಳಗೆ. ಸಿಕ್ಕಾಪಟ್ಟೆ ನೋಡಿ ಮರಳು. ಆ ಕಡೆ ಅಂಗಡಿ ಎದುರಿಗಂತೂ ಕೆರೆನೇ ಆದಂಗೆ ಆಗ್ಬಿಟ್ಟಿತ್ತು. ಅದಾದಮೇಲೆ ನಾನು ಅಕ್ಕ ಮಳೆ ಸ್ವಲ್ಪ ಕಮ್ಮಿ ಆಯಿತು, ಊಟ ಎಲ್ಲ ಮುಗಿಸಿ ಸ್ವಲ್ಪ ಆಚೆ ಹೊರಟಿದ್ದೀವಿ. ಎಲ್ಲಿಗೆ ಹೊರಟಿದ್ವಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಏನು ಕಾಮಿಡಿ ಮಾಡ್ಕೊಂತ ಹೋಗ್ತಾ ಇದ್ದೀವಿ ಅಂತ. ಇದು ವಾಯ್ಸ್ ಹಾಕ್ತೀನಿ.
ಬೇಡಪ್ಪ, ಹಂಗೆಲ್ಲ ಬರ್ಬಾರ್ದಪ್ಪ.
ಹಿಂಗೆ ಹಾಕ್ತೀನಿ, ತೆಗಿಯಲ್ಲ, ವಾಯ್ಸ್ ತೆಗಿಯಲ್ಲ, ಇದು ನಿಂಗೆ ಹಾಕ್ತೀನಿ. Hi hi guys, welcome, come come. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಗುಡುಗು ಬರ್ತಾಯಿತ್ತು. ಗುಡುಗು ಮಿಂಚು ಈ ಮಧ್ಯಾಹ್ನನೇ ಎಷ್ಟು ಇತ್ತು ಅಂತೀರ, ಇವತ್ತಂತೂ ಸಿಕ್ಕಾಪಟ್ಟೆ ಇತ್ತು. ಅದರಲ್ಲೇ ನಾವು ಹೋಗಿ ನೋಡಿ ಪೂರಿ ತಗೊಂಬರ್ತಾ ಇದ್ದೀವಿ. ಯಾಕೆಂದರೆ ಇಷ್ಟು ಮಳೆ ಬರ್ತಾಯಿತ್ತಲ್ಲ, ಸಂಜೆ ಗೋಲ್ಗಪ್ಪ ಮಾಡಿ ತಿನ್ನೋಣ ಅಂತ ಹೇಳಿ ಈ ಮಳೆಯಲ್ಲೂ ಹೋಗಿ ಪೂರಿ ತೊಗೊಂಬಂದ್ವಿ. ನಮ್ಮ ಮನೆಯಿಂದ ಒಂದೆರಡು ಮೂರು ಬೀದಿ ಬಿಟ್ಟು ಪೂರಿ ಸಿಗುತ್ತೆ ಇಲ್ಲಿ ಈ ಥರದ್ದು. ಹಾಗಾಗಿ ಅಲ್ಲಿ ಹೋಗಿ ತೊಗೊಂಬಂದ್ವಿ.
ನನಗೆ ಬರ್ತಾ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ವಾತಾವರಣ ಅಂತ ಹೇಳಿ ಒಂದು ವೀಡಿಯೋನ ಮಾಡ್ಕೊಂಬಂದೆ. ಪಾಪ ಮಳೆ ಬರ್ತಾ ಇರೋದ್ರಿಂದ ಈ ದನ ಕರುಗಳೆಲ್ಲ ಒಂದು ಸಣ್ಣ ಸಣ್ಣ ಮರದಡಿಲಿ ನಿಂತ್ಕೊಂಡಿದ್ವು. ಅವನ್ನು ನೋಡ್ತಾ ಬಂದಿದ್ದಾಯಿತು. ನೋಡಿ ಇಲ್ಲಿ ಪಾಪ ಇಲ್ಲೆಲ್ಲ ಈ ಕಡೆ ಎಲ್ಲ ಬಿಟ್ಟು ಹೊಡೆದು ಬಿಡ್ತಾರೆ. ನಮ್ಮೂರ ಕಡೆ ಆದರೆ ಅವು ಕೈಯಲ್ಲೇ ಹಿಡ್ಕೊಂಡು ಹೋಗಿ ಮೇಯ್ಸ್ಕೊಂಡು ಮನೆಗೆ ತಂದು ಕಟ್ಟಾಕ್ತಾರೆ. ಆದರೆ ಈ ಸೈಡು ಹಾಗೆ ಬಿಟ್ಬಿಡ್ತಾರೆ, ಅವೇ ಮೇಯ್ತ್ಕೊಂಡು ಮತ್ತೆ ಸಂಜೆ ಮನೆಗೆ ಬರ್ತವೆ. ಆ ಥರ ನೋಡಿ ಇಲ್ಲಿ ಎಷ್ಟು ಮಳೆ ಬಂದು ಹೋಗಿದೆ ಅಂತ. ಇನ್ನೂ ಬರ್ತಾನೆ ಇತ್ತು. ಇದಾದ್ಮೇಲೆ ಮತ್ತೆ ಸಂಜೆ ಇನ್ನೂ ಜಾಸ್ತಿ ಮಳೆ ಬಂತು.
ಸ್ನೇಹಿತರೆ ನೋಡ್ರಿ, ಈ ಗುಡುಗು ಮಳೆ ಇದ್ರಾಗೂ ನಾವು ಹೋಗಿ ಪೂರಿ ತಂದಿದ್ದೀವಿ ಗೋಲ್ಗಪ್ಪ ಮಾಡಿ ತಿನ್ಲಿಕ್ಕೆ. ಬನ್ನಿ ಗೋಲ್ಗಪ್ಪ ತಿನ್ನೋಣ. ಮಳೆ ಮಳೆ ಅವಾಗಲೇ ಎಷ್ಟು ಜೋರು ಬರುತ್ತೆ, ಎಷ್ಟು ಬೇಗ ಕಮ್ಮಿ ಆತಲ್ಲ ನಮ್ಮೂರ ಕಡೆಗೆ ಹಂಗೆ.
ನಾವು ಪಾಪುನ ಮನೇಲೇ ಬಿಟ್ಟು ನಾವಿಬ್ಬರೇ ಹೋಗಿದ್ವಿ ಸ್ನೇಹಿತರೆ, ಅಕ್ಕ ನಾನು ಮತ್ತು ನಾನು ಪಾಪುನ ಮನೇಲೇ ಬಿಟ್ಟು ಹೋಗಿದ್ವಿ. ಅದಕ್ಕೆ ಹುಡುಕ್ತದನ ಏನು ಅಂತ ಹೇಳಿ ಕಿಟಕಿಲಿ ಬಗ್ಗೆ ನೋಡ್ತಾ ಇದೀವಿ. ಅವ್ನು ಸುಮ್ಮನೆ ಆಟ ಆಡ್ತಾ ಇದ್ದ, ಮರೆತು ನಮ್ಮನ್ನು. ನಾವು ಬಂದಿದ್ದೇ ಕ್ಷಣ ನೋಡಿ ನಮ್ಮ ನೋಡಿ ಹೇಗೆ ಮಾಡ್ತಾನೆ, ಎಲ್ಲಿ ಹೋಗಿದ್ರಿ ಏನು ಅನ್ನೋ ಥರ ಕೇಳ್ತಾ ಇದ್ದಾನೆ. ಮಳೆ ನಾವು ಬಂದು ಮನೆ ಒಳಗೆ ನಿಲ್ಲೋದ್ರೊಳಗೆ ಮತ್ತೆ ಮಳೆ ಶುರು ಆಗೇ ಬಿಡ್ತು ನೋಡಿ. ಇಲ್ಲಿ ನೋಡ್ತಾ ಇದ್ದಾನೆ ಪಾಪು, ಎಲ್ಲಿ ಹೋಗಿದ್ರು ಇವರು ನಮ್ಮನ್ನು ಬಿಟ್ಟು ಅನ್ನೋ ಥರನ. ಅವನ್ನ ಮನೇಲೇ ಬಿಟ್ಟು ಹೋಗಿದ್ವಿ, ಮಳೆ ಬರ್ತಾಯಿದೆ ಯಾಕೆ ಬೇಕು ಅಂತ ಹೇಳಿ. ಅವ್ರ ಅಪ್ಪಾಜಿ ಇದ್ರಲ್ವ, ಆಟ ಆಡಿಸ್ತಾಯಿದ್ರು. ಹಾಗೆ ಇದಾದಮೇಲೆ ಇನ್ನು ಗೋಲ್ಗಪ್ಪ ಮಾಡೋಕ್ಕೆ ಶುರು ಮಾಡ್ಕೋಬೇಕು. ನೋಡಿದರೆ ಕರೆಂಟ್ ಇರಲಿಲ್ಲ. ಇಲ್ಲಿ ನಮ್ಮ ಆಂಟಿ ನೋಡಿ ಜೊತೆ ಜೊತೆಯಲ್ಲಿ ಸೀರಿಯಲ್ನ ಫೋನಲ್ಲಿ ನೋಡ್ತಾ ಇದ್ದಾರೆ. ಅದಾದಮೇಲೆ ಗೋಲ್ಗಪ್ಪ ಮಾಡಿದ್ದಾಯಿತು. ಒಬ್ಬೊಬ್ರಿಗೆ ತಟ್ಟಿಗೆ ಅವ್ರವ್ರ ಪಾರ್ಟ್ ಹಾಕಿ ಕೊಟ್ಬಿಟ್ಟಿದ್ದೀವಿ, ಅವ್ರವ್ರಿಗೆ ಬೇಕಾದಂಗೆ ಅವ್ರು ತಿನ್ನಲಿ ಅಂತ. ಈ ಥರ ಪಾನಿ ಒಂದರಲ್ಲಿ, ಈರುಳ್ಳಿ ಒಂದರಲ್ಲಿ, ಆಲೂಗಡ್ಡೆ ಸ್ಟಫಿಂಗ್ ಒಂದರಲ್ಲಿ, ಶೇಂಗಾ ಈ ಥರದ್ದೆಲ್ಲ ಸಪ್ರೇಟ್ ಇಟ್ಟಿದ್ದೀವಿ. ನಾನು ನೋಡಿಲ್ಲಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇವತ್ತು ಒಂದು ಸಿಂಪಲ್ ವ್ಲಾಗ್ ಆಗಿತ್ತು, ಹೆಚ್ಚು ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ಬರೋ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹೋಗಿ ಬರ್ತೀನಿ, ಧನ್ಯವಾದಗಳು.